ಅಧಿಕಾರ ಇರ್ಲಿಲ್ಲ ಸಿದ್ದರಾಮಯ್ಯನಿಗೆ ಸಿಎಂ ಆಗಕ್ಕೆ, ಪಾದಯಾತ್ರೆ ಮಾಡ್ದ. ಈಗ ಅಧಿಕಾರ ಬಂದೈತೆ. ಧರ್ಮಸ್ಥಳದಲ್ಲಿ 1000ಕ್ಕೂ ಹೆಚ್ಚು ಹೆಣ್ಮಕ್ಕಳ ಹತ್ಯಾಕಾಂಡ ನಡೆದಿದೆ. ಈ ಕಡೆ ತಲೆ ಹಾಕೋ ಮಡ್ಗಲ್ಲ. ಅಂದ್ರೆ ಈ ಸಿದ್ದರಾಮಯ್ಯ ಪಾದಯಾತ್ರೆ ಮಾಡಿದ್ದು ಏನಕ್ಕಾಯ ಮಾಡಿದ್ದು? ಅಧಿಕಾರಕ್ಕೋಸ್ಕರ, ಸೇವೆ ಮಾಡಕ್ಕಲ್ಲ. ಬಡವರ ಹೆಣ್ಮಕ್ಳು, ಬಡವರ ಹೆಣ್ಮಕ್ಳು, ಒಕ್ಕಲಿಗರ ಹೆಣ್ಮಕ್ಳು. ಆಮೇಲೆ ಇನ್ನೊಂದು ವಿಚಾರ, ಅಲ್ಲಿ ಮರ್ಡರ್ ಆಗಿ ಮಣ್ಣು ಮುಚ್ಚಿರೋದ್ರಲ್ಲಿ ಅತಿ ಹೆಚ್ಚಿನ ಹೆಣ್ಣು ಮಕ್ಕಳು ಅಂತಂದ್ರೆ ಬ್ರಾಹ್ಮಣರ ಹೆಣ್ಮಕ್ಳಂತೆ ಅಲ್ರಿ. ಆ ದಣಿಗಳ ಮೇಲೆ ಆರೋಪ ಇದೆ. ಅತಿ ಹೆಚ್ಚಿನ ಹೆಣ್ಣು ಮಕ್ಕಳು ಮರ್ಡರ್ ಆಗಿರೋದು ಬ್ರಾಹ್ಮಣರ ಹೆಣ್ಮಕ್ಳು. ಬ್ರಾಹ್ಮಣರ ಸಮುದಾಯ ಏನ್ ಮಾಡ್ತಾ ಇದೆ? ಯಾರಾದ್ರೂ ಸಮುದಾಯಕ್ಕೆ ಕೆಟ್ಟ ಪದ ಬಳಸಿದ್ರೆ ಬೀದಿಗೆ ಬರ್ತೀರಾ? ಯಾಕೆ ಯಾಕೆ ಬರ್ತಾ ಇಲ್ಲ ಬೀದಿಗೆ? ನಮ್ಮನ್ನು ಒಕ್ಕಲಿಗ ರವಿ, ಸಿಟಿ ರವಿ ಇವತ್ತು ಬರ್ತ್ಡೇ. ನೆನ್ನೆ ಗಿಫ್ಟ್ ಕೊಟ್ಟಿದ್ದೀವಿ ಅವನ್ಗೂನು. ಓಟಿ ರವಿಗೆ ನೆನ್ನೆ ಗಿಫ್ಟ್ ಕೊಟ್ಟಿದ್ದೀವಿ. 3500 ಕೋಟಿ ಆಂಬ್ಯುಲೆನ್ಸ್ ಅಲ್ಲಿ ದುಡ್ಡು ಬಂತಂತೆ. ನಿಜನಾ ಸುಳ್ಳೋ ಗೊತ್ತಿಲ್ಲ. ಈಗ ಸರ್ಕಾರ ಮೌನ ಆಗಿರೋದು ನೋಡಿದ್ರೆ 3500 ಕೋಟಿ ಹಣ ಬಂದಿರೋದು ನಿಜ ಅಂತ ನಮಗೆಲ್ಲ ಅನ್ನಿಸ್ತಾ ಇದೆ. ಕ್ಯಾಶ್ ಆಂಬ್ಯುಲೆನ್ಸ್ ಅಲ್ಲಿ ಕ್ಯಾಶ್ ಬಂತಂತೆ. ಬಂದಿಲ್ಲ ಅಂದ್ರೆ SIT ಮಾಡಕ್ಕೆ ಸಮಸ್ಯೆ ಏನೋ? ಯಾಕೆ ಮೀನಾಮೇಷ? ಯಾಕೆ ಮೌನವಾಗಿದೆ ಹೋಮ್ ಮಿನಿಸ್ಟ್ರು ಸಿದ್ದರಾಮಯ್ಯ? ಯಾಕೆ ಮೌನವಾಗಿದ್ದಾರೆ? DK Shivakumar SIT ಮಾಡಬೇಡ ಅಂತ ಯಾಕೆ ಹೇಳ್ತಾ ಇದ್ದಾರೆ? ಹೇಳಿ ಸರ್ಕಾರ ದುಡ್ಡು ಇಸ್ಕೊಂಡಿಲ್ಲ ಅಂದ್ರೆ SIT ಮಾಡ್ಬೇಕಾಗಿತ್ತು. ಈಗ ಮೌನವಾಗಿದ್ದು SIT ಮಾಡ್ತಾ ಇಲ್ಲ ಅಂತಂದ್ರೆ 3500 ಕೋಟಿ ಕ್ಯಾಶ್ ಬಂದಿರೋದು 100% ನಿಜ ಅಂತ ನಾವೆಲ್ಲ ಅನ್ಕೊಂಡ್ಲೇಬೇಕು. ನಾವು ಕಂಪ್ಲೇಂಟ್ ಬರ್ದಿದ್ರಿ. We also written to CBI and ED. ED ಮತ್ತೆ ಸಿಬಿಐಗೆ ಈ ತರ 3500 ಕೋಟಿ ಲಂಚ ಹಣ ಕೊಟ್ಟು ಧರ್ಮಸ್ಥಳದ ದಣಿಗಳು ಸರ್ಕಾರವನ್ನ ಕೊಂಡ್ಕೊಂಡಿದ್ದಾರೆ. ಹಂಗಾಗಿ ಇದ್ರ ಬಗ್ಗೆ ತನಿಖೆ ಆಗಬೇಕು. ಸ್ಯಾಟಲೈಟ್ ಟಿವಿ ಚಾನೆಲ್ ಓನರ್ 25 ಕೋಟಿ ರೂಪಾಯಿಂದು ಮನೆ ಕಟ್ಟವನೆ, ಅವಂದು ಇನ್ಕಮ್ ಟ್ಯಾಕ್ಸ್ ರೇಡ್ ಮಾಡಿ, ಆ ಬೇವರ್ಸಿ ನನ್ನ ಮಗಂದು ಇನ್ಕಮ್ ಟ್ಯಾಕ್ಸ್ ರೇಡ್ ಮಾಡಿ. ಬೇವರ್ಸಿ ತರ ತನ್ನನ್ನ ತಾನು ಆಂಕರ್ ಅಂತ ಕೂತ್ಕೊಂತಾನೆ. ಅಂತ ಬೇವರ್ಸಿಗಳು, ಅಂತ ಬೇವರ್ಸಿ ಚಾನೆಲ್ ಓನರ್ಗಳು Karnataka ದ ಮರ್ಯಾದಿನ ಮಣ್ಣು ಮುಕ್ಕಿಸ್ತಾ ಇದ್ದಾರೆ. ಹೆಣ್ಣು ಮಕ್ಕಳ ಪ್ರಾಣಕ್ಕೆ, ಮಾನಕ್ಕೆ, ಅವ್ರ ಮನೆ ಹೆಣ್ಣು ಮಕ್ಕಳು ಹೆಣ ಬೀಳ್ಬೇಕ್ರಿ, ಖಂಡಿತ ಬೀಳ್ಬೇಕು. ಧರ್ಮಸ್ಥಳ ಮಂಜುನಾಥ ಇದ್ದಾನೆ, ಅಣ್ಣಪ್ಪ ಇದ್ದಾನೆ.
ನಿಮಗೆ ಆಗಬಾರ್ದು ಆಗತ್ತೆ, ಇದು ಖಂಡಿತ. ಇವತ್ತು ಅಷ್ಟೇ ನಾನು ಧ್ಯಾನದಲ್ಲಿ ಕೂತಿದ್ದಾಗ ಧರ್ಮ ಏನೋ ಮಂಜುನಾಥನ ಆಕಾಶವಾಣಿ ನನಗೆ ಹೇಳ್ತು, ನೀನು ಪ್ರಯತ್ನ ಬೀಳು, ಫಲಿತಾಂಶ ನಾನ್ ಕೊಡ್ತೀನಿ. ಮಂಜುನಾಥ ಹೇಳಿದ್ದು, ಪ್ರಯತ್ನ ಬೀಳು ಜಗದೀಶ, ಪ್ರಯತ್ನ ಬೀಳು, ಫಲಿತಾಂಶ ನಂದು. ನನಗೂ ಧರ್ಮಸ್ಥಳ ಮಂಜುನಾಥನ್ಗೆ ಸಫೋಕೇಶನ್ ಆಗಿದೆ ಈ ಮರ್ಡ್ರಿಂದ, ಈ ರೇಪಿಂದ. ಅವನಿಗೆ ಇಲ್ಲಿ ಇದಕ್ಕಾಗ್ತಾ ಇಲ್ಲ ಅಲ್ಲಿ. ಅಷ್ಟರ ಮಟ್ಟಿಗೆ ಏನೋ ಆ ದೈವವನ್ನ ಕೊಲೆಗಳು ಹಿಂಸೆ ಮಾಡಿ, ಮರ್ಡರ್ ಮಾಡಿ, ರೇಪ್ ಮಾಡಿ ಆ ದೈವಕ್ಕೂ ಕೂಡ ಅಷ್ಟು ಬೇಜಾರಾಗಿದೆ. ಆಮೇಲೆ ಆ ದೈವ ಹೇಳ್ತು ಧ್ಯಾನದಲ್ಲಿ ಕೂತ್ಕೊಂಡಾಗ, ಈ ಕೊಲೆಗಾರರ ಅರೆಸ್ಟ್ ಆದ್ಮೇಲೆ ಇಡೀ ಧರ್ಮಸ್ಥಳವನ್ನ ನೇತ್ರಾವತಿಯಿಂದ ನೀರ್ ತಗೊಂಬಂದು ಗಂಡು ಮಕ್ಕಳೇ ತೊಳಿಬೇಕಂತೆ, ಹೆಣ್ಣು ಮಕ್ಕಳು ಮುಟ್ಟಂಗಿಲ್ಲ. ದೈವದ ಆಜ್ಞೆ, ಮಾಡಿದ್ರೆ ಮಾಡಿ, ಬಿಟ್ರೆ ಬಿಡಿ, ಇಲ್ಲ ಧರ್ಮಸ್ಥಳದ ಮಂಜುನಾಥನು ಹೊಗೆ ಹಾಕ್ತಾನೆ, ಹಾಕ್ಸ್ಕೊಳ್ಳಿ. ಗಂಡು ಮಕ್ಕಳು, ಹಿಂದೂ ಗಂಡು ಮಕ್ಕಳು ಈ ಪಾಪಿಗಳ ಅರೆಸ್ಟ್ ಆಗ್ತದೆ. ಯಾಕಂದ್ರೆ ಹೇಳ್ರದ್ ಬೇರೆ ಯಾರು ಅಲ್ರಿ, ಧರ್ಮಸ್ಥಳದ ಮಂಜುನಾಥನ ಆಕಾಶವಾಣಿನೇ ಹೇಳಿದೆ, ಈ ಕೊಲೆಗಾರರನ್ನ ಅರೆಸ್ಟ್ ಮಾಡಿಸ್ತಾನೆ ಮಂಜುನಾಥ. ಮಂಜುನಾಥನ ಆಕಾಶವಾಣಿ ಇವತ್ತು ಹೇಳ್ತು. ಅವ್ರ ಅರೆಸ್ಟ್ ಆದ್ಮೇಲೆ ಮಂಜುನಾಥನ ಆಕಾಶವಾಣಿ ಹೇಳಿದ್ದು, ಹಿಂದೂ Karnataka ದಲ್ಲಿರೋ ಹಿಂದೂಗಳು, ಅದರಲ್ಲಿರುವಂತ ಗಂಡು ಮಕ್ಕಳು ಹೋಗಿ ಆ ನೇತ್ರಾವತಿ ನದಿಯಿಂದ ಬಿಂದಿಗೆಯಲ್ಲಿ ನೀರೆತ್ಕೊಂಡ್ಬಂದು ಇಡೀ ಧರ್ಮಸ್ಥಳವನ್ನ ಶುದ್ಧಿ ಮಾಡಬೇಕು ಅಂತ ಧರ್ಮಸ್ಥಳ ಮಂಜುನಾಥನೇ ಇವತ್ತು ಆಕಾಶವಾಣಿಲಿ, ತನ್ನ ಆಕಾಶವಾಣಿಲಿ ನನಗೆ ಧ್ಯಾನದಲ್ಲಿ ಕೂತ್ಕೊಂಡಾಗ ಹೇಳ್ದ. ಗಂಡು ಮಕ್ಕಳೇ ಮಾಡ್ಬೇಕಂತೆ, ಹೆಣ್ಣು ಮಕ್ಕಳು ಮುಟ್ಟಂಗಿಲ್ಲ. ಹೆಣ್ಣು ಮಕ್ಕಳು ನಿಂತ್ಕೊಂಡು ನೋಡ್ಬೋದು, ಗಂಡು ಮಕ್ಕಳು ನೇತ್ರಾವತಿಯಿಂದ ನೀರ್ ತಗೊಂಬಂದು ಈ ಪಾಪಿಗಳು ಅರೆಸ್ಟ್ ಆದ್ಮೇಲೆ, ಈ ಪಾಪಿಗಳಿಗೆ ಜೈಲು ಕಳಿಸಿದ ಮೇಲೆ ಆ ಧರ್ಮಸ್ಥಳವನ್ನ ತೊಳಿಬೇಕಂತ ನನ್ನ ಆಕಾಶವಾಣಿನಲ್ಲಿ ನಾನು ಧ್ಯಾನದಲ್ಲಿ ಕೂತ್ಕೊಂಡಾಗ ಭಗವಂತ ಹೇಳ್ದ. ನಂಬರ್ರೆ ನಂಬಿ, ಬಿಟ್ರೆ ಬಿಡಿ, ನನಗೇನಾಗಬೇಕಾಯ್ತೆ. ತೊಳೆದಿಲ್ಲ ಅಂತಂದ್ರೆ ಮಂಜುನಾಥನು ಆಗ್ತಾನೆ ಹೊಗೆ ನಿಮ್ಗೆಲ್ಲ. ಅಲ್ಲ, ಹೇಳಿದ್ದನ್ನು ಹೇಳ್ದಪ್ಪ, ನೀವು ಮಾಡ್ರಿ ಬಿಡಿ ನಿಮಗ್ ಬಿಟ್ಟಿದ್ದು, ನಂಬ್ರಿ ಬಿಡಿ ನಿಮಗ್ ಬಿಟ್ಟಿದ್ದು. ಅವನ್ ಯಾರೋ ಹೋ ಅಂತ ದೆವ್ವ ಬಂದಾಗ ಮೈ ಮೇಲೆ ದೇವ್ರು ಬರ್ತದೆ ಅಂತ ಪುಂಗಿದ್ರೆ ಪುಂಗಿಸ್ಕೊಂತೀರಾ? ನಾವು ಧ್ಯಾನದಲ್ಲಿ ಕೂತ್ಕೊಂಡು ಅದೇ ದೈವತ್ವ ಆಕಾಶವಾಣಿ ಮುಖಾಂತರ, ನಾನೇನೋ ದೆವ್ವ ಗೆವ್ವ ನನ್ನ ಮೈ ಮೇಲೆ ಬರಲ್ಲ, ದೇವರು ಬರಲ್ಲ. ನಾನು ಧ್ಯಾನ ಕೂತ್ಕೊಂಡಾಗ ಒಂದು ಆಕಾಶವಾಣಿ ಮಾತಾಡುತ್ತೆ. ಓಕೆ, ಕಳೆದ 4 ದಿವಸದಿಂದ ಧರ್ಮಸ್ಥಳ ಮಂಜುನಾಥನ ಆಕಾಶವಾಣಿ ನುಡಿತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ, ನನಗೆ ಕೇಳಿಸ್ತು, ಹೇಳ್ದೆ. ನಂಬಿದ್ರೆ ನಂಬಿ, ಇಲ್ಲ ಬೂಟಾಟಿಕೆ ಅಂದ್ರೆ ನಿಮ್ ಹಣೆ ಬರ. ಒಂದಂತೂ ನಿಜ, ಧರ್ಮಸ್ಥಳ ಮಂಜುನಾಥ ಹೇಳಿದಾನೆ, ಸಿದ್ದರಾಮಯ್ಯ ಮಾಡ್ತಾನೋ ಬಿಡ್ತಾನೋ, ಸಿಬಿಐ ಮಾಡ್ತಾ ಬಿಡುತ್ತಾ, ಕೋರ್ಟ್ ಮಾಡ್ತಾ ಬಿಡುತ್ತಾ, ಆದರೆ ಮಂಜುನಾಥನ ವಾಣಿ ಸುಳ್ಳಂತೂ ಆಗಲ್ಲ. ಮಂಜುನಾಥ ಹೇಳಿದ್ದಾನೆ, 100% ಈ ಪಾಪಿಗಳು ಅರೆಸ್ಟ್ ಆಗ್ತಾರೆ, ಮಂಜುನಾಥನ ಆದೇಶ ಆಗಿದೆ, ನಾವ್ಯಾಕೆ ತಲೆ ಕೆಡಿಸ್ಕೊಬೇಕು, ಮಾಡ್ತಾನೆ ಬಿಡು ಅಂತ ಹೇಳಿದ್ರೆ ಪ್ರಯತ್ನ ಬಿಡು, ಪ್ರಯತ್ನ ನಿಂದಿರ್ಲಿ, ಫಲಿತಾಂಶ ನಾನ್ ಕೊಡ್ತೀನಿ ಅಂತ ಮಂಜುನಾಥ ಹೇಳಿದಾನೆ. ಈ ಪಾಪಿಗಳ ಅರೆಸ್ಟ್ 100% ಆಗಿಯೇ ಆಗುತ್ತೆ. ಅಲ್ಲಿವರೆಗೂ ನಾವಂತೂ ಸುಮ್ಮನೆ ಇರಲ್ಲ. ಅವರು 3,000 ಕೋಟಿ ಕೊಡ್ಲಿ ಕಲ್ಬಂಡೆಗೆ, ಪರಮೇಶ್ವರ್ಗೆ 500 ಕೋಟಿ ಆಸೆ ತೋರಿಸ್ಲಿ, ಈ ಚಾನಲ್ ಓನರ್ಗಳಿಗೆ ನೂರಾರು ಕೋಟಿ ಕೊಡ್ಲಿ, ಅವ್ರ ಎದೆನೆ ಬಗದು ತಿನ್ಬಿಡ್ಲಿ, ಬಟ್ ಅವ್ರಿಗೆ ಅರೆಸ್ಟ್ ಮಾಡಿ ಜೈಲ್ಗಂತೂ ಹೋಗೇ ಹೋಯ್ತಾರೆ. ಇದು ಮಂಜುನಾಥನ ಆಕಾಶವಾಣಿ ಹೇಳಿದ್ದು ಅಂತ ಹೇಳುತ್ತಾ, ಆ ಕಂಪ್ಲೇಂಟ್ ಕೊಟ್ಟವನ್ಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿಲ್ಲ. ಆಮೇಲೆ ಆ ಮಂಗಳೂರು SP, ಯೋ ಅರುಣ್ ಕುಮಾರ್, ನೀನೇನೋ SP ಓದಿದ್ಯಾ ಅಥವಾ ಆರೋಪಿಗಳನ್ನ ಪ್ರೊಟೆಕ್ಷನ್ ಮಾಡಕ್ ಯಾವ್ದಾದ್ರು ಥಿಯರಿ ಓದಿದ್ಯಾ? ಆ ಎಣ ಎತ್ತು ಬಿಟ್ರೆ ಅವನು ತಲೆ ಮರ್ಸ್ಕಂತಾನ? ಎಲ್ಲಾದ್ರೂ ಈ ಥಿಯರಿ ಕೇಳಿದ್ಯಾ? ಒಬ್ಬ SP ಆಗಿ ಈ ಮಟ್ಟದ ಸುಳ್ಳು ಹೇಳ್ತೀಯಲ್ಲ ನೀನು? ಒಬ್ಬ IPS officer, IPS ಓದಿದ್ಯಾ ನೀನು? ಆ ಧರ್ಮಸ್ಥಳದ ದಣಿಗಳು ಎಷ್ಟೆಷ್ಟು ಕೋಟಿ ಬಿಸ್ಕೆಟ್ ಬಿಸಾಕಿರ್ಬೇಕು, ಎಷ್ಟೆಷ್ಟು ಕೋಟಿ ಬಿಸ್ಕೆಟ್ ಬಿಸಾಕಿರ್ಬೇಕು. ಪೊಲೀಸ್ ಇಲಾಖೆ, ಸರ್ಕಾರ, ಸರ್ಕಾರ ನಡೆಸ್ತಾ ಇರೋರು, ಬ್ರೋಕರ್ಗಳು, ಟಿವಿ ಚಾನೆಲ್ ಓನರ್ಗಳು, ಯಾವ ಮಟ್ಟಕ್ಕೆ ನಿಮ್ಮ ಆತ್ಮ ಮಾಡ್ಕೊಂಡಿದ್ದೀರಾ? ನಿಮ್ಮ ಆತ್ಮಗಳಿಗೆ ಆ ದೇವ್ರು ಬಗ್ದು ಊತಾಕ ಇಲ್ಲ ಅನ್ಸುತ್ತೆ, ಒಂದೊಂದ್ಸತಿ ಅನ್ಸುತ್ತೆ. ಯಾರು ಸುಮ್ಮನೆ ಇದ್ರು ಆ ಧರ್ಮಸ್ಥಳ ಮಂಜುನಾಥ ಅಣ್ಣಪ್ಪ ಸ್ವಾಮಿ ಖಂಡಿತ ಈ ಒಂದು ಅನ್ಯಾಯಕ್ಕೆ, ಹತ್ಯಾಕಾಂಡಕ್ಕೆ ನ್ಯಾಯ ಕೊಟ್ಟೇ ಕೊಡ್ತಾರೆ. ನನಗೆ ನಂಬಿಕೆ ಇದೆ. I believe. ನಾನು ಹೇಳ್ತೀನಿ ಯಾವಾಗ್ಲೂ, words are very powerful. Okay, speak with fluency, ಸ್ಪಷ್ಟತೆ ಇರಲಿ ಮಾತಾಡ್ಬೇಕಾದ್ರೆ. ಯಾಕಂದ್ರೆ ಆಡಿದ ಮಾತಿದೆಯಲ್ಲ ಅದು ಕೂಡ ವೈಬ್ರೇಷನ್ಸು. ನೀವು ಸತ್ಯವಾಗಿದ್ದು ಹೇಳಿದ್ರೆ ಅದು ಸತ್ಯ ಆಗೇ ಆಗುತ್ತೆ. ಓಕೆ, ಏನೇ ವಿಚಾರ ಇರಲಿ ಸ್ನೇಹಿತರೆ, ಈ ಹತ್ಯಾಕಾಂಡಕ್ಕೆ Karnataka ದಲ್ಲಿ ಒಂದಷ್ಟು ಜನಕ್ಕೆ ಕೆಚ್ಚದೆ, ತಾಕತ್ತಿದೆ, ನ್ಯಾಯ ಕೊಡ್ಸೋ ದಮ್ಮಿದೆ ಅಂತ ಪ್ರೂವ್ ಮಾಡಲೇಬೇಕು. We will prove it. ಪರವಾಗಿಲ್ಲ, ಸದಾಶಿವನಗರಕ್ಕೆ ಇನ್ನೊಂದು 5,000 ಕೋಟಿ ತಂದ್ಕೊಡು ಕ್ಯಾಶ್ ಅಲ್ಲಿ, ಇನ್ನೊಂದೆರಡು ಆಂಬುಲೆನ್ಸ್ ಅಲ್ಲಿ. We don't care. ಪರಮೇಶ್ವರ್ನ ಕರ್ಕೊಂಡೋಗ್ ಬೇಕಾರೆ ಅಲ್ಲೇ ಧರ್ಮಸ್ಥಳದಲ್ಲೇ ಮಡ್ಕೊಂಬಿಡ್ರಿ, ನಾವು ಕೇರ್ ಮಾಡಲ್ಲ, ನಮ್ಗೆ ಗೊತ್ತು ಸಿಸ್ಟಮ್ ವರ್ಕ್ ಆಗುತ್ತೆ. We will ensure the system works for us 100%. ಒಂದ್ ಕೆಲಸ ಮಾಡು ಪರಮೇಶ್ವರ್, ದೇವಸ್ಥಾನಕ್ಕೆ ಹೋಗ್ಬೇಡ, ಅಲ್ಲೇ ಹೋಗಿ ಮಲ್ಕೊಂಬಿಡು.
ಅಲ್ಲ, ಅದೇ ತಾನೇ ನೀನ್ ಮಾಡ್ತಾ ಇರೋದು. ಇಲ್ಲಿ ಯಾರ ಮೇಲೆ ಆರೋಪ ಬರ್ತಾ ಇದೆ ಅವ್ರ ಜಾಗಕ್ಕೆ ಹೋಗಿ ನೀನ್ ಅವ್ರ ಜೊತೆ ಭೇಟಿ ಮಾಡ್ತೀಯಾ, ಅವ್ರು ಬೆಂಗಳೂರಿಗೆ ಬಂದು ನಿನ್ ಜೊತೆ ಡೀಲ್ ಮಾಡ್ತಾರೆ ಅಂತಂದ್ರೆ ಯಾವ ಮಟ್ಟದ ಹೋಮ್ ಮಿನಿಸ್ಟರ್ ನೀನು? ಕನಿಷ್ಠ ಸೆನ್ಸ್ ಇದೆಯಾ? ಪ್ರೋಟೋಕಾಲ್ಸ್ ಗೊತ್ತಿದ್ಯಾ ನಿನ್ಗೆ? ಅಥವಾ ಎಲ್ಲದನ್ನು ಮೀರಿ ನೀನು ಹೋಮ್ ಮಿನಿಸ್ಟ್ರಾ? ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಏನೋ ಈ ಎಲ್ಲ ವಿಚಾರಗಳನ್ನ ತಿಳಿಸುತ್ತಾ, ಭ್ರಷ್ಟಾಚಾರ, 420 ಕಾಸು ಸರ್ಕಾರದ ಕೈಗಳನ್ನ ಕಟ್ಟಾಕಿದೆ. ಗೊತ್ತಿಲ್ಲ ಯಾರ್ಯಾರೋ ದುಡ್ಡುಗಳಿಸ್ಕೊಂಬಂದು ಸರ್ಕಾರಕ್ಕೆ ಅಡ್ಡ ನಿಂತವರ ಕೆಲಸ ಮಾಡಬೇಡಿ, SIT ಮಾಡಬೇಡಿ ಅಂತ. ಒಂದಂತೂ ನಿಜ, ಈ ಪಾಪಿಗಳು ಅರೆಸ್ಟ್ ಆಗೇ ಆಗ್ತಾರೆ. ಈ ಪಾಪಿಗಳು ಅರೆಸ್ಟ್ ಆಗೇ ಆಗ್ತಾರೆ. ಇದು ಸತ್ಯ, ಸತ್ಯ, ಸತ್ಯ.